ಏ
ಹುಷಾರೇ, ಸಾಮಾನು ಹುಷಾರೇ.
ಯಾವ್ರಿ?
ದೋಸ್ತ ಕುಡ್ಯಾಕ ಹೋಗುಣ.
ಏ ಕುಡಿಯಾಕಂದ್ರು ಅಂದ್ರು ಒಂದು ಕ್ವಾರ್ಟರ್ ಸಾಲಲ್ಲ, ನನಗೆ ಎರಡು ಕ್ವಾರ್ಟರ್ನ ಬೇಕು. ನೀವು ಏನಾರ ಮಾಡ್ಕೊಂಡು ಹಾಳ್ಬೇಕು ನನಗೆ ಗೊತ್ತಿಲ್ಲ, ನನಗೆ ಎರಡು ಕ್ವಾರ್ಟರ್ ಬೇಕಂದ್ರೆ ಬೇಕು.
ಏ ಬಾಡ್ಯಾನ್ಕೆ ಇನ್ನೂ ಕುಡ್ದಿಲ್ಲ, ಅವಾಗ ಕುಡ್ದಿರಂಗ್ ಮಾಡತ್ತೀನಿ.
ಬರೀ ಯೋಚನೆ ಮಾಡಿತ್ಲೆ ಕುಡಿಬೇಕಂತೇಳಿ. ತಡಿ, ಮೊದಲು ನಾವು ಕೊಡಿಸ್ತಾನೆ ಇಲ್ಲಿ ನೋಡೋಣ ತಡಿ, ರೊಕ್ಕ ಹಾಕ್ಬೇಕು ಮೊದಲು ಟೀಮ್ದಾರಲ್ಲಿ.
ಹಾ
ಇನ್ನೂ ನೀವು ವಿಚಾರ ಮಾಡತ್ತೀರಿ, ನಂಗಾರ ವ್ಯವಸ್ಥೆ ಆಗತ್ತೆ ಅಂತ ಮಾಡಿದ್ದೆ. ಇರ್ಲಿ ಇರ್ಲಿ, ಹಾ ನಡ್ರಿಪ್ಪ ನಡ್ರಿ, ಹೋಗು ನಡ್ರಿ ಹೋಗು ನಡ್ರಿ.
ನೋಡಪ್ಪ, ಎಲ್ಲಾರು ರೊಕ್ಕ ಹಾಕುದಾ ಮತ್ತ?
ಹಾ ನಾ ಅಂತೂ ಕುಡಿಯಂಗಿಲ್ಲ.
ಎಲ್ಲ ಕುಡಿತೀವಿ, ಮಸ್ತ್ ಮಜಾ ಬರ್ತೈತಿ.
ಅದ್ ರೊಕ್ಕ ಹಾಕ್ತಿ, ರೊಕ್ಕ ಹಾಕ್ತಿ ಕುಡಿಯಂಗ.
ಹಾ ಹಾ ರೊಕ್ಕ ಹಾಕ್ತೀನಿ, ಕುಡಿಯಂಗಿಲ್ಲ.
ಭಾರಿ ಆತಲ್ಲ ಇದು, ರೊಕ್ಕ ಹಾಕ್ತಿ ಕುಡಿಯೋಂಗಿಲ್ಲ, ಮತ್ತ್ ಚಲೋ ಅಲ್ಲಿ ನಮಗೂ ಜಾಸ್ತಿ ಬರ್ತೈತಿ.
ಹಾ
ಹೊಡಿ ಚಟ್ಕಡಿ.
ನೀವ ಕುಡ್ರಿ.
ಹೌದ್ಲೇ, ನಂಗೊಂದು ಡೌಟ್ ಐತಿ.
ಏನು?
ರೊಕ್ಕ ಕೊಡ್ತೇನೆ ಅಂತಿ ಬಾಡೇನಕ್ಕೆ, ಎಣ್ಣೆ ಹೊಡಸ್ತಾನಂತಿ, ಆದ್ರೆ ನೀ ಯಾಕೆ ಎಣ್ಣೆ ಕುಡಿಯಂಗಿಲ್ಲ?
ಹಾ ಹೋದ್ ಸಲ ನೀವು ಶಿಕ್ಷಿದ್ರು ಗೊತ್ತ, ನಮ್ಮ ಅವ್ವ ಕಡೆ ಮತ್ತ ನಮ್ಮ ಅವ್ವ ಅಣ್ಣೆ ಹಾಕಿಸ್ಕೊಂಡಾಳ, ಕುಡಿಬ್ಯಾಡ ಅಂತಂದ್. ನಾ ಕುಡಿಯಂಗಿಲ್ಲ, ರೊಕ್ಕ ಹಾಕ್ತೀನಿ, ರೊಕ್ಕ ಎಷ್ಟು ಬೇಕು ಅಷ್ಟು ಹಾಕ್ತೀನಿ, ಅದ್ರ ಕಡಿಮೆ ಹಾಕ್ತೀನಿ.
ಅಲ್ಲಿ ನೀನು ರೊಕ್ಕ ಹಾಕ್ತೀನಿ ಕುಡ್ದಿರಣ ಅಂತಿ, ಸ್ವಲ್ಪ ತಗೋ,
ಹಾ ಏ ಇಲ್ಲ ಇಲ್ಲ ಇಲ್ಲ, ನೀವು ಕುಡ್ರಿ.
ಅದು ಸ್ಮೆಲ್ ಬರೋದು ತಗೋಲಿ, ವಾಸನೆ ಬರೋದು.
ಏ ಅಣ್ಣೆ ಹಾಕಿಸ್ಕೊಂಡಿನಿ.
ನನಗೆ ಮಟ್ಟಿಗೆ ನಮ್ ಸಿಕ್ಸು ಪ್ಲಾನ್ ಮಾಡಿರ್ಬೇಕಿವ. ನಾವು ಸಿಕ್ಸೇವಲ್ಲಿ ಇವನ್ನ, ಅದಕ್ಕೆ ನಮ್ ಸಿಗಿಸ್ಬೇಕ ನಾವ.
ಏ ಇಲ್ಲ ಏ ಇಲ್ಲ ಇಲ್ಲ, ಏ
ಅಂತ ವಿಚಾರ ತಗೊಂಡ್ಬಿಡ್ತಮ್ಮ, ಮತ್ತ ನಮ್ ಸಿಗಿಸ್ತೀನ,
ಏ ನಾವ್ ದೋಸ್ತಿ ಒಳಗ್ ಹಂಗೆಲ್ಲ ಮಾಡಂಗಿಲ್ಲ.
ನಮ್ ಸಿಗಿಸಿಪ್ಪ ಮತ್ತ
ಏ ಶಿಕ್ಷಲ್ಲ ಶಿಕ್ಷಲ್ಲ ಬಾ.
ತಮ್ಮ ನೀ ಮತ್ ಮಣ್ಣಿದ ಏನ್ರ ರಿವೆಂಜ್ ಗಿವೆಂಜ್ ಏನ್ರ ಕಾರ್ಯಕ್ರಮ
ಸಿಡಿಟಿ ನಮ್ಮ ಮ್ಯಾಲ ಸಿಡಿಟಿನ
ಏ ಇಲ್ಲ ಇಲ್ಲ ಇಲ್ಲ, ನಿನ್ ಮೇಲೆ ಬಾ.
ಅಂತದ್ ಏನ್ರ ಐತನ?
ಒಟ್ಟು ಕುಡಿಸ್ತೀಯಲ್ಲ,
ಹಾ ಕೊಡಿಸ್ತೀನಿ.
ಅಲ್ಲ
ನೀ ಕುಡಿಯಂಗಿಲ್ಲ.
ಹಾ
ಅಂತದ್ ಏನ್ರ ಇದ್ರ ಹೊಟ್ಟೆ ಹೊಡಿ ನಡೀತೈತಿ
ಏ ಹೊಡಿ.
ಅದ್ ಎಣ್ಣೆ ವಿಷಯದಾಗ ಕಾಮಿಡಿ ಮಾಡ್ಬೇಡ.
ಮಾಡೋಡ.
ಇಲ್ಲ ಇಲ್ಲ, ನಿನ್ಗರ್ಧ ನಿನಗರ್ಧ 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 ಕುಡಿಸ್ತೀನಿ.
ಆ ವಿಷಯ ಬಹಳ ಸೀರಿಯಸ್ ಇರ್ತೇವೆ ನಾವು,
ಒಟ್ಟು ನಮ್ಮನ್ನ ಮತ್ತೆ ಎಲ್ಲ ಸಿಗಿಸಿ ನೀನು
ಇಲ್ಲ ಇಲ್ಲ,
ಮೊದ್ಲೇ ಹೇಳ್ತಾನ ಮತ್ತ.
ದೊಡ್ಡ ಹೆಸರು ಮಾಡೋರು ಮುಂದೆ ನಾವು.
ಹಾ ಬಾ ಬಾ.
ಹಾ ನೀ ಎಲ್ರ ಮತ್ತೆ ಇಂಥ ನಾಟಕ ಮಾಡಿದಿ.
ಮಕ್ಳ ಹೋದ್ ಸಲ ನನಗ ಶಿಕ್ಷಿದ್ರ ಈ ಸಲ ನಾ ಶಿಕ್ಷಿಸ್ತೀನಿ ಅವ್ರಿಗೆ. ಐತಿರು. ಏ ಇವ್ ಪರಿಚಯ ಇಲ್ಲೇ
ಏ ಪರದೇಶಿ ಒಳ್ಳೆ
ಓಹೋ ಹೋ ಹೋ, ಏನ್ ಏನ್ ಏನಿದೆ ದೊಡ್ಡ ಜೋರು.
ಏ ನಮ್ ಕಾಕ ಆಕ್ಸಿಡೆಂಟ್ ಆಗಿ ಸಾಯಕತ್ತಾನ ಸ್ವಯಂ ಮಗ ಸೇರ್ಲೆ.
ಏ ಸಾಯಕತ್ತಾರ ಅಲ್ಲೇ ಅರ್ಜೆಂಟ್ ಇದ್ರೆ ಕುಂತ ಹೋಗ್ಬೇಕಿಲ್ಲ ಇದ್ರ ಮ್ಯಾಲೆ.
ಹಾ ಏ ಅಲ್ಲಿ ಅರ್ಜೆಂಟ್ ಐತ್ಲಿಪ್ಪ, ಕುಂತು ಕುಂಡ್ರೋಟದು ಟೈಮ್ ಇಲ್ಲ ಸರಿ ನನಗ.
ಯಾವ ಯಾವ ಚಿಪ್ಪರ್ ತುಣ್ಯ ಅಲ್ಲಿ ಅಲ್ಲಿ ಕುಂದ್ರಾಕ್ ಟೈಮ್ ಇಲ್ಲ ಅಂತಾನ, ಅಟ್ಲೀಸ್ಟ್ ದುಗುಸ್ಕೊಂಡು ಹೊಂಟಾನ ಅಂತ ಮ್ಯಾಲ ಕುಂತಿರ್ ಹೋಗ್ಬೇಕು ಬೇಡ ಸ್ಟಾರ್ಟ್ ಮಾಡ್ಕೊಂಡೆ.
ದುಗುಸ್ಕೊಂಡ್ ಹೊಂಟಾನ.
ಇಂಥ ಮಗಡ್ ಪುಣ್ಯ ನಮ್ ದೋಸ್ತ ಸಾಕಾಗ್ಬಿಡ್ತಿ ಅವ್ನ ಸಂಬಂಧ.
ಏ ಹೌದ್, ನೀವೆಲ್ಲ ಉಂಟ್ರಿ?
ಎಣ್ಣೆ ಹೊಡ್ಯಾಕ
ಏ ಲಗು ಲಗು ತೆಗಿರ್ಲಿಪ್ಪ, ಲೇಟ್ ಆಕತಿ.
ಅಲ್ಲಿ ಕಾಕಾಗ ಆರಾಮಿಲ್ಲ ಅಂತಂದು ದವಾಖಾನೆ ಹೋಗ್ಬೇಕಂತಂದು ಅವನು ಮತ್ತೆ ಶೇರೆ ಅಂದ್ರು ಯಾರು ಹೊಟ್ಟೆ ನೋಡಿ ನಿಂದ.
ಎಲ್ಲಾ ನಿಮ್ ಕೂಡ ಸೇರಿ ಆಗೈತ್ಲಿಪ್ಪ, ಹೋದ್ರ ಹೋಗಲ್ಲ ಹಾಕ್ಲಿ ಈಗ.
ಗಾಡಿಯಾರ ಹಚ್ಚಿ ಇಲ್ಲೋ ಸೈಡ್ ಅದ, ನಾವ್ ಅಲ್ಲೇ ಹೋಗೋದು ಬಂದಿವ.
ಆಮೇಲೆ ಹಸ್ತಾನ ಹಾಕ್ಲಿಪ್ಪ.
ಮತ್ ನಿಮ್ ಕಾಕಾರ್ಗ್ಲಿ
ಅವನವ್ನ ಸೊಳೆ ಮಗ ಸತ್ರ ಸಾಹೇಬಲ್ಲ.
ಅಲ್ಲಿ ಕಾಕಾಲಿ ನಿಮ್ ಕಾಕಾವ
ಸೊಸಿ ಮಾಡ್ಕೊ ಅಂದ್ರೆ ನಿಮ್ ಸಣ್ಣವಾಕಿ ಅಂತಾಳ ನನಗ ಅವ್ನ್ ಸೊಳೆ ಮಗ.
ಓ
ಹಂಗಂದ
ಹಾ ಹಾಕ್ಲಿಪ್ಪ ಹಾಕ.
ತೋರ್ ತೋರ್ ತೋರ್.
ತಮ್ಮ, ನೀನು ಕುಡ್ದು ಬಳೆ ಸ್ವಲ್ಪ ಭಾಳ ಬಿಂಗಕ್ಕಿ ನಿಂದು ಹಿಂಗಿರಲಿ.
ಹಾ ಸಾಕ್ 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 ಸಾಕ್.
ಇದು ಹಾಂ, ಇದು ನನಗೆ ತಮ್ಮ, ಇದು ಹಾಂ, ಇದು ನಿನಗೆ ಅಡಿ. ಏ ಹಂಗ ಕುಡಿದು ಹಿಡಿದ್ರಲಿ ಮತ್ತೆ ಕಳ್ಳ ಸುಟ್ಟು ಸಕ್ಕರೆ ಯಾಕಾವ. ಇದು ಹಾಕೋರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋರಿ. ಅಲ್ಲ ಅಲ್ಲ ತಮ್ಮ, ಇದು
ಐತಡಿಯವ್ರು.
ಇದೇನ್ ಲೇ ಹೊಸ ಪದ್ಧತಿ?
ಅಪ್ಪ
ಅಲ್ಲ ಇದು ನಿಶೆ ಆಗ್ಬೇಕು ಯಾರಿಗೆ ಗೊತ್ತಾಗ್ಬಿಡೋದು.
ಬಾ ಬಾ ಬಾ.
ಮೊದ್ಲಿನ ಹನಿ ದೇವ್ರಿ ತಮ್ಮ ಬಿಡ್ರಿ. ಹಿಂಗ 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 ಹಿಂಗ
ಏ ಹಿಂಗ್ ನೆಲಕ್ಕೆ ಎದಕ್ ಹಾಕ್ತಿರ್ಲಿ ಅದನ್ನ?
ಅಲ್ಲ ನಾವು ನಮ್ಮದ್ ನೋಡಿಲೆ.
ಏನು ಗೊತ್ತಿಲ್ಲ, ಮೊದ್ಲಿನ ಹಿರಿಯ ಕುಡುಕರು ಮಾಡ್ಕೊತ ಬಂದಾರ.
ಏ ಅಲ್ಲ ಅದಕ್ಕೆ ಇಷ್ಟ ಐತನ, ನಾವ್ ಅಷ್ಟ ಕುಡಿಬಾರ್ದು, ಹಂಚ್ಕೊಂಡ್ ಬಾಳ್ಬೇಕು ಜೀವನದಾಗ ಅನ್ನೋ ಅರ್ಥ ಸಮರ್ಪಣೆ ಹಿಂಗಂಗ ನೆಲಕ್ಕೆ ಹಿಂಗ ಆಗ್ತೇವೆ.
ಹಾ ಹೇಳ ಹೇಳ. ಏ ಇರ್ಬೇಕು ಹಾಕಿದೇನ?
ಹಿಂಗ
ಹಿಂಗ
ಹಾ ಹಾ ಹಾ.
ಸಮರ್ಪಣೆ, ಭೂಮಿಗೆ ಸಮರ್ಪಣೆ ಮಾಡ್ಬೇಕು ನಾವು.
ಏ
ಪಾಪ ಸೊಳೆ ಮಗನ ಪಾಪ ಇರ್ಬಿ ಕುಡ್ದು ನಾಳೆ ಹೆಂಡತಿ ಹೊಡ್ಯಾಕತ್ತಿ ಅಂದ್ರಲೇ.
ಕೊಡು ನಿಮಿಷದಾಗ.
ಅವ್ರ ವಿಷಯ ನಮಗೆ ಎದಕ್ ಬೇಕು? ಕೋರ್ಟ್ ಕೇಸ್
ಏನ್ ಲೇ ಮೂರ ಮಂದಿ ಕುಡಿಯಾತಿ, ಅವ್ನ್ ಕುಡಿಂಗ್ಲಾ?
ಏ ಬಾ ಕುಡಿ ಬಾಲಿ. ಏ ನಿಮ್ಮ ಮನ್ಯಾಗ ಹೇಳಂಗ ಬಾಲಿ.
ಏ ನಾ ಹೇಳುದಿಲ್ಲ ಬಾರ್ಲಿ, ಅವಾಗ ಕುಡ್ದಿ ಮಗನ ಈಗ ನಾಟಕ ಇದು ಬಾ
ನಿಮ್ಮ ಮನ್ಯಾಗ ನಾವ್ ಹೇಳಿದ್ರ, ನಿಮ್ಮ ಮನ್ಯಾಗ ನೋಡಿಲ್ಲ, ನಿಮ್ಮ ಮನ್ಯಾಗ ನಾವ್ ಹೇಳಿದ್ರ ನಮ್ಮ ಮನ್ಯಾಗ ನೀ ಹೇಳತ್ತ ಬಾ.
ಅಷ್ಟೇ.
ಬಾ ಲಿಪ್ಪ, ಹಂಗ್ಯಾಕ್ ಮಾಡತ್ತಿ ಬಾ, ಇದ್ದಿದ್ರಾಗ ನೀಟ್ ಹಾಕಿ ಕೊಡ್ತಾವ ಬಾ.
ಹಾ ನಾ ಸತ್ರುನು ಬರಲ್ಲ. ನಮ್ಮ ಅವ್ವನ ಮೇಲೆ ಆಣೆ ಹಾಕಿಸ್ಕೊಂಡೇನ,
ಯಪ್ಪ
ಯಾರು ಕರೆದ್ರು ಬರಂಗಿಲ್ಲ.
ಏ ಹೇಳ, ಏ ನಡೀತ್ ಬಾ ಬಾಲೆ ಬಾ, ನಡೀತ್ ಬಾ,
ಎಲ್ಲ ಕುಡುಕರ ಇದನ್ನ ಹೇಳ್ತಾರ, ಬಾರ್ಲಿ ಬಾ ಬಾ.
ಏ ಬರುಲ್ಲ ಬರ್ಲಿ, ಕೊಡ್ರಿ ಕೊಡ್ರಿ.
ಹಂಗಂತಿ ಬಾಲೆ. ಏ ರೊಕ್ಕ ಅವನ ಕೊಟ್ಟ ಲೇಬರ್ ಕುಡ್ಯಾಕ
ಏ ನೋಡಿ ಬ್ರ್ಯಾಂಡೆಡ್ ಐತಿ, ಬ್ರ್ಯಾಂಡೆಡ್ ಐತಿ.
ಏ ಬೇಡ ಬೇಡ, ನಾ ರೀಲ್ಸ್ ನೋಡ್ಕೊಂಡು ಕುಂದ್ರು.
ಪರಮೇಶಿ, ರೊಕ್ಕ ಅವನ ಕೊಟ್ಟ ಕುಡ್ಯಾಕ ಅವನ ಬರೋಲ್ಲ ನೋಡು.
ಕುಳಿತ್ ಕುಡಿಲಿಪ್ಪ.
ಕೊಡ್ರಿ ನೀವು, ನನ್ನ ಹೆಸರ್ಲೇ ಕೊಡ್ರಿ.
ಓಕೆ ಜಾಲಿ ಜಾಲಿ.
ಹಾಂ ಹಲೋ ಡಾರ್ಲಿಂಗ, ಹಾಂ ಇಲ್ಲೇ ಅದೇನೆ, ಹಾಂ ಬರ್ತೇನೆ.
ಡಾರ್ಲಿಂಗ ಹುಡುಗಿ ಎಲ್ಲಿದಾಳೆ? ಅವಂಗ ಇಲ್ಲ ಇಲ್ಲಲ್ಲ. ಹೋಗ್ಲಿ ಬಿಡ, ಅವರು ಸಬ್ರಿ ನಮ್ಗ್ಯಾಕ ನಮ್ಮನ್ನ ಹರ್ದ ಆಗ್ಯಾವ.
ಏ ನೀವು ಕುಡ್ರಲೇಪ ಸುಮ್ಮನೆ.
ಹೌದು, ಈಗ ನನ್ನ ಮಗ ನನ್ನ ಜೊತೆ ಅಡ್ಡಾಡ್ತಿದ್ದ, ಯಾವಾಗ ಗ್ಯಾಪ್ನ್ಯಾಗ ಹುಡುಗಿ ಬಿಟ್ರಿ ಇದು ಯಾಪ್ ಸುಳ್ಳು ಮಗಗ. ನನಗೇನೋ ಇವನ್ ಮೇಲೆ ಡೌಟ್. ಬೇಡ ನಮಗೇನಾವ.
ಲೇ ನಿನ್ನ ಮಕ್ಕಕ್ಕೂ ಒಂದು ಹುಡುಗಿಲ್ಲ, ನಿನ್ನ ಮಕ್ಕಕ್ಕೂ ಒಂದು ಹುಡುಗಿಲ್ಲ. ಅವನು ಬಿದ್ದ ಯಾಕೆ ಬೇಕಲಿ ನಮ್ಮ ಊರು ಸಾವಿರ ಮುಲ್ಲಾ ಸ್ವರ್ಗಿನ. ಏ ಸುಮ್ಮ ಕುಡ್ರಲ್ಲ.
ಐತ್ರಲೇ ಮಕ್ಕಳ್ರ, ಹೋದ್ಸಲ ನಂಗೆ ಶಿಕ್ಷಿದ್ರಿ, ಈಗ ನಾ ಸಿಗಿಸ್ತೀನಿ. ವಿಡಿಯೋ ಮಾಡತ್ತೀನಿ, ಈಗ ತೋರಿಸ್ತೀನಿ.
ಯಾವ ಫೋನ್ ಅದ ಗುರಿ ಬಗಾರ ಚಿಪ್ಪಾಡಿ ಫೋನ್
ಇದೇನ್ಲಿ ಫೋನ್ ಬಂತ? ಏ ತಡಿಲಿಪ್ಪ, ತಡಿ ತಡಿ. ಹಲೋ, ದವಾಖಾನಿಂದ ರೀ, ಹೇಳ್ರಿ. ನಮ್ ಕಾಕ ಹೋದ?
ಹಾ ಆಯ್ತು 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 ಆಯ್ತು. ಏ ಮನಿಗೆ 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 ಅಂತ ತರಾಕ್ ಹೋಗ್ಬ್ಯಾಡ್ರಿ, ಮನಿಗೆ ತರಾಕ್ ಹೋಗ್ಬ್ಯಾಡ್ರಿ. ಏ ನಿಮ್ಮವ್ರ ಸುಮ್ಮನೆ ಇರ್ಲಿ, ನಮ್ ಕಾಕ ಸತ್ತಾವ.
ನಿಮ್ಮ ಕಾಕ
ನಿಮ್ಮ ಕಾಕ ಸರ್, ನಾವು ನಮ್ಮ ಕಾಕ ಸರ್ ಅಲ್ಲ ನಿಷೇಧ.
ನಿಮ್ಮವ್ರ ಊಟಕ್ಕೆ ಹೇಳ್ತಾನ 3 ದಿನ ಬಿಟ್ಟು ಬರ್ರಿ.
ಚಿಕನ್ ಚಿಕನ್
ಏ ಒಂದ್ ಸ್ವಲ್ಪ ಕಬಾಬ್ ಹಾಕ್ರಿ, ಅದ್ರೊಳಗೆ ಕಬಾಬ್. ಅವ್ ನಮ್ಮ ಬ್ರ್ಯಾಂಡ್
ಬರ್ತೇವೆ. ಏ ಕಡೆ ಬಿಡ್ಲಿ,
ಏ ನಮ್ ಕಾಕನ್ ಕಡೆ ಹೊಂಟಲ್ಲಿ.
ತಗೊಂಡಲ್ಲಿ ಗಾಡಿ ಕಡೆ ಅಂತ ಕೇಳೋಗ್ಲಿ.
ಹೌದನ?
ಅಲ್ಲಿ ಏನಂತೆ ಅವ್ರ ಕಾಕ ತೀರ್ಕೊಂಡಂದ್ರೆ ಎರಡು ಮಾಲಿಗೆ ಏನು ಏನು
ಏ ಸುಮ್ ಕುಡಿಲೆಪ್ಪಾನೆ, ಸುಮ್ ಕುಡಿ. ಇಲ್ಲಿ ನಮಗ ಇಲ್ಲಿ 10 ರೂಪಾಯಿ ಇರಸರ ರೊಕ್ಕೆಲ್ಲ ಸಾಯ್ತವೆ ಮಾಲಿಗಿಲ್ಲ ಅಂತ.
ಅದೇ ಅಲ್ಲೇ ಪಾಪ ಅವ್ರ ಕಾಕಲೇ,
ಏ ಬೇಡ, ನಮಗೇನ್ ಮಾಡ್ಯಾರಲ್ಲ ಅವ್ರೆ? ಒಂದ್ ಎಣ್ಣೆ ಹೊಡ್ಸ್ಯಾರ, ಏನ್ ಮಾಡ್ಯಾರ ನಮಗ?
ಅವ್ರ ಕಾಕ ಅಂದ್ರೆ ನಮ್ಮ ಕಾಕ, ನಮ್ಮ ಕಾಕ ಅಂದ್ರೆ ಅವ್ರ ಕಾಕ.
ಏ ಬರೇ ಕೆಲಸ ಕರಿತಾರ, ಬಾ ತಮ್ಮ ಬುಟ್ಟಿ ಒರ್ಸ್ ಬಾ, ಗ್ಯಾಸ್ ಇಟ್ಟು ಬರೋ ಬಾ, ಇವನೇ ಕೆಲಸ ಆಡ್ತಾರ. ಒಂದ್ ಏನಾರ ಬಾ ನಾಷ್ಟ ಮಾಡ್ಬಾ, ಉಪ್ಪಿಟ್ಟು ತಿನ್ ಬಾ ಅನ್ನಾರ.
ಆದರೂ ಅವನು ಸ್ವಲ್ಪ ಸೊಕ್ಕಿದ್ದಳ್ಳಿ, ಅವನು ಸೊಕ್ಕಿದ್ದವಂಗ
ಬೇಡ
ಹಾ ಬಂದೆ ಬಂದೆ.
ಅವನ ತುನಿ ಹಡ ಇದು
ಏ ದೋಸ್ತ,
ಅದ
ಏ ನನ್ನ ಮಗ ವಿಡಿಯೋ ಮಾಡಕತ್ತಾನ್ಲೇ ನಮ್ದ.
ಯಾವ
ಏ ವಿಡಿಯೋನ ಮಾಡಕತ್ತಾನ್ಲೇ ಅವ ನಮ್ದ. ರೈಟ್, ಹಂಗ ಅವಾಗ ಸಂಶಯ ಬಂದಿತ್ಲೆ.
ಮಾಡಲ್ಲ. ಏ ಮತ್ತೆ ಅವ್ನು ಹೇಳದಂಗೆ ಕರೆಕ್ಟ್ಲಿ ಅವ್ನು ಯಾಕ ಹಂಗೆ ನನಗೂ ಹಂಗೆ ಅನ್ಸುತ್ತೆ. ಹಾಂ, ನಾವು ಅವ್ಗೆ ಸಿಗಿಸಿವಲ್ಲಿ ಅದಕ್ಕೆ ನಮ್ಮ ನಾವು ಸಿಗ್ಸಕ್ಕೆ ಏನಾರು ಪ್ಲ್ಯಾನ್ ಮಾಡ್ಯಾನ? ಹ್ಞೂ ನೋಡೋಣ ಬಾ. ಏಯ್ ನೋಡೋಣ ಬಾ. ಹಡ ಅವನು. ಏ ಯಾವ ಯಾವ ಏಯ್ ಏನು
ಅದು ಮಸ್ತ್ ಬಂತು ನೋಡು, ಖತರ್ನಾಕ್ ಬಂದೈತ್ ನೋಡು.
ಹಾ ಮಸ್ತ್ ಬಂದೈತೆ.
ಕ್ಲಾರಿಟಿ ಬಂದೈತ್ಲೆ ಅದು.
ಗಿಚ್ಚು ಮಾತು ನೋಡು, ಮಸ್ತ್ ಬಂದೈತ್ ನೋಡು.
ಅನಾಹುತ ಐತೆ, ಅನಾಹುತ ಐತ್ಲೆ, ಅನಾಹುತ ಐತೆ. ಏನ ಚೆಪ್ಪಾಯಿ ದುನಿಯಾ ನಿನಗೆ ಮಗನೇ, ನೀ ಯಾವಾಗ ಕುಡಿಯಕ್ ಬರುದಿಲ್ಲ ಅಂದಿ ಅವಾಗ ಡೌಟ್ ಬಂದ್ ಮಾಯ್ತಾ ನನಗೆ. ಇವಂಗ ಡೌಟ್ ಬಂದೈತಿ ಅವಂಗ, ಬಂದೈತಿ ಅವಂಗ, ಬಂದೈತಿ. ಹೇಳಿ ಅವಂಗ. ಏ ಏ ಬಾಳಿ, ಏ ಕೊನೆ ಹರ್ಕೊಬ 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 ಹರ್ಕೊಬ.
ಬಾ ನಮ್ಮ ವಿಡಿಯೋ ಮಾಡಿ.
ಏ ಏಯ್ ಚೆಪ್ಪಾಳಿ ಕೊನೆ ಅವ ಮಾಡ ಮಂದೆ. ಮೊಬೈಲ್ ಇಸ್ಕೊ, ಮೊಬೈಲ್ ಮೊಬೈಲ್ ಇಸ್ಕೊ, ಮೊಬೈಲ್ ಇಸ್ಕೊ. ಕೊಡ ಕೊಡ ಕೊಡ.
ಏ ಪಾಸ್ವರ್ಡ್
ಪಾಸ್ವರ್ಡ್ ತೆಗಿ, ಪಾಸ್ವರ್ಡ್ ತೆಗಿ, ಪಾಸ್ವರ್ಡ್ ತೆಗಿ.
ಮಗ ತೋರ್ಸ್ರಿ. ಕಣ್ ತೆಗಿ, ಮೂಗ್ ತೆಗಿ, ಕಣ್ಣು ತೆಗಿ,
ತೆಗಿ ಮೊಬೈಲ್ ಕಾಲಿಗೆ ನಾಲ್ಗೆ ತೆಗಿ, ನಾಲ್ಗೆ ತೆಗಿ, ತೆಗಿ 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 ನಾಲ್ಗೆ.
ನನಗೆ ತೆಗಿ ತೆಗಿ, ಮಗ ತೆಗಿ. ಹಾ ಓಪನ್ ಆತ್, ಓಪನ್ ಆತ್.
ಏ ಬೇರೆ ಬೇರೆ ಬೇರೆ.
Delete delete.
ಅಡಿಕೆ ಮಗನ ವಿಡಿಯೋ.
ಈ ಫೋನ ಹೋದ್ಬಿಡು ನೇನ.
ಫೋನ್ ಬೇಕ್ಲಿ ಅಪ್ಪ. ಈಗ ಸಲ ಉಳಿದ್ರಲೇ ಮಕ್ಕಳ್ರೆ ನೀವು, ಮುಂದಿನ ಸಲ ಫೋನ್ ಬಂತಲ್ಪ. ಹಾ ಬೇ, ಆ ನಂಗೆ ಕಾಯಾಗ ಆಗುಲ್ ಬಿಡು ಸಿಲಿಂಡರ್ ತರಕ. ಯಾರು ಇಲ್ಲಿಗ್ ದೋಸ್ತ್ರ ಮನಿಗೆ ಒಯ್ದ್ರ ಅವ್ರು ತೊಗೊಂಬರ್ತೀನಿ ಬಿಡೆ. ಕಿಕ್ಕಿಂದೊಂದು ಕಿರಿಕಿರಿಪ್ಪ. ಮಾಂತ್ಯಾನ ಫುಲ್ ಡಿಂಗ್ ಆಗಿಲ್ಲ, ಮಾಂತ್ಯಾಗ ಕರ್ಕೊಂಡು ಹೋಕ್ಕೇನಿ. ಏ ಮಾಂತ್ಯ ಬಾಲಿ, ಅರ್ಜೆಂಟ್ ಐತಿ.
ಕರೆ ಆತ ನೋಡ.
ಏ ಯಾವ ನಿನ್ನ ನೀವು ಹೋಗ.
ಬಾಲಿ ಬಾಲಿ ಇಲ್ಲಿ ಮಾಂತ್ಯ, ಅರ್ಜೆಂಟ್ ಒಂದು ಕೆಲಸ ಬಂದೈತಿ,
ಏನು?
ಸಿಲಿಂಡರ್ ತರೋದೈತಿ.
ನೀನು ಹೋಗ್ಲಿ, ನನ್ನ ಕರೆಯಾಕತ್ತಿ.
ಬಾಲಿ.
ತಡಿಪ, ಮತ್ತು ನೀನು ನೈಟ್ ಹೊಡಿಬೇಕಲ್ಲ, ನೈಂಟಿ ಮುಚ್ಚಿಟ್ಟೇನಿ.
ಮುಚ್ಚಿಟ್ಟಿ ಬಾಡಿ ಸಿಲಿಂಡರ್ ಎಬ್ಸಾಕ ಎನರ್ಜಿ ಬರ್.
ಹ್ಞೂ, ಬರ್ತೀಯ?